ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ. ಸರ್ವರಿಗೂ ಶಿವರಾತ್ರಿಯ ಶುಭಾಶಯಗಳು. ಅದರೊಂದಿಗೆ ಭಕ್ತಿಗೀತೆ ಕಂಡು ಧನ್ಯನಾದೆನ ಕಂಜದಳ ನೇತ್ರನ. ಕಂಡು ಧನ್ಯನಾದೆನ ಕಂಜದಳ ನೇತ್ರನ, ಕಂಡು ಧನ್ಯನಾದೆನ ಕಂಜದಳ ನೇತ್ರನ. ನಂಜ ಸೇವಿಸಿ ಜಗದ ಅಂಜಿಕೆಯ ಬಿಡಿಸಿದನ, ಕಂಡು ಧನ್ಯನಾದೆನ ಕಂಜದಳ ನೇತ್ರನ. ಚಂದಿರನ ಮುಡಿದವನ ಶಿಬೆಗೆ ಬೆಳಕಾದವನ, ಚಂದಿರನ ಮುಡಿದವನ ಶಿಬೆಗೆ ಬೆಳಕಾದವನ, ಮಂದಮತಿಗಳ ಬಗೆಯ ತಿದ್ದಿ ರೂಪಿಸುವನ. ಮದನಾರಿ ಕದನದಲ್ಲಿ ತ್ರಿಪುರನನು ಗೆಲಿದವನ, ಮದನಾರಿ ಕದನದಲ್ಲಿ ತ್ರಿಪುರನನು ಗೆಲಿದವನ, ಯೋಗಿ ವಂದ್ಯನ ಭವದ ರೋಗ ಪರಿಹರನ, ಕಂಡು ಧನ್ಯನಾದೆನ ಕಂಜದಳ ನೇತ್ರನ. ನಂಜ ಸೇವಿಸಿ ಜಗದ ಅಂಜಿಕೆಯ ಬಿಡಿಸಿದನ, ಕಂಡು ಧನ್ಯನಾದೆನ ಕಂಜದಳ ನೇತ್ರನ. ಅಂಜನೇಯ ಸುತನಲ್ಲಿ ಶಿಷ್ಯತ್ವವನೇ ನಡೆಸಿ ತಪವನಾಚರಿಸಿ ಪದವಿಯನ್ನು ಪಡೆದು, ಅಂಜನೇಯ ಸುತನಲ್ಲಿ ಶಿಷ್ಯತ್ವವನೇ ನಡೆಸಿ ತಪವನಾಚರಿಸಿ ಪದವಿಯನ್ನೇ ಪಡೆದು, ಮನವ ಶ್ರೀ ಹರಿಯಲ್ಲಿ ನೆನೆವು ಸೊಂದದಿ ಪೊರೆವ, ಮನವ ಶ್ರೀ ಹರಿಯಲ್ಲಿ ನೆನೆಸುವಂದದಿ ಪೊರೆವ, ಗುರುಕುಲಾಗ್ರಣಿತ ಕಾಮನನು ಭಜಿಸಿದನ, ಕಂಡು ಧನ್ಯನಾದೆನ ಕಂಜದಳ ನೇತ್ರನ. ನಂಜ ಸೇವಿಸಿ ಜಗದ ಅಂಜಿಕೆಯ ಬಿಡಿಸಿದನ, ಕಂಡು ಧನ್ಯನಾದೆನ ಕಂಜದಳ ನೇತ್ರನ, ಕಂಜದಳ ನೇತ್ರನ, ಕಂಜದಳ ನೇತ್ರನ.